Hi friends, welcome back to my channel. ಈ ಸರ್ತಿದ ಚಳಿ ಅಂತೂ ತಡೆಯರೆ ತೀರುಜಿ, ಭಯಂಕರ ಚಳಿ. ಸುಮಾರು ವರ್ಷ ಆಂಡ್ ಚಳಿ ಕಮ್ಮಿ ಆದ್ ಚಳಿಯೇ ಇಜ್ಜಂಡ್. ಪೋಯಿ ಸರ್ತಿ ಅಂತೂ ಚಳಿ ಇಜ್ಜಂಡ್, ಚೂರ್ಲ ಚಳಿ ಇಜ್ಜಂಡ್, ಗೊತ್ತೇ ಆವೊಂದಿಜ್ಜಂಡ್ ಚಳಿ. ಆಂಡ ಈ ಸರ್ತಿ ಐತ ನಾಲ್ ಪಾಲ್ ಹೆಚ್ಚಿಗೆ ಉಂಡು ಚಳಿ. ಮಸ್ತ್ ಚಳಿ, ನೆಲಕ್ ಕಾರ್ ದೀಯರೆ ಆಪುಜಿ ಆತ್ ಚಳಿ. ದುಂಬು ಎಂಕುಲು ಸ್ಕೂಲ್ ಪೋನಗ ಉಂದುವೇ ಚಳಿ ಇತ್ತುಂಡು. ಕಾಂಡೆ ಲಕ್ಕುದು ನಡತೊಂದು ಪೋನಗ ಒಂಬ ಗಂಟೆ ಮುಟ್ಟಲ ಬುಡೊಂದಿಜ್ಜಂಡ್ ಈ ಚಳಿ, ಅಂಚನೆ ಉಂಡು ಇತ್ತೆದ ಚಳಿ. ಬೊಕ ಎಣ್ಣೆ ಪೂರ ಇಂಚ ಗಟ್ಟಿ ಆವೊಂದಿತ್ತುಂಡು ಎಂಕುಲು ಶಾಲೆ ಪೋವೊಂದಿಪ್ಪುನಗ. ಐಡ್ದ್ ಏತೋ ವರ್ಷ ಆಂಡ್ ಎಣ್ಣೆ ಗಟ್ಟಿ ಆವಂದೆ. ಎನ್ನ ಜೋಕುಲು ಎಣ್ಣೆ ಗಟ್ಟಿ ಆತಿನ ತೂದೇ ಇಜ್ಜಂಡ್. ಐಕೆ ಯಾನ್ ಇನಿ ತೊಜ್ಪೊಂದು ಉಂದು ಯಾನ್ ಬೆಚ್ಚ ಮಂದಿನ ಆಯುರ್ವೇದಿಕ್ ಎಣ್ಣೆ ಉಂದುಲ ಗಟ್ಟಿ ಆದ್ ಎಂಚಿನ ಕೇಕ್ ಮಂತ್ ದೀತಿಲಕ ಆತುಂಡು. ಎನ್ನ ಜೋಕ್ಲೆ ಪನೊಂತೆ ಎಂಕುಲು ಎಲ್ಯ ಉಪ್ಪುನಗ ಇಂಚನೆ ಎಣ್ಣೆ ಗಟ್ಟಿ ಆವೊಂದಿತ್ತುಂಡು ಪಂದ್. ವರ್ಷ ಉಂದೆನ್ ತೂದೇ ಬಾಕಿ ಉಂದು ದಾದ ಆತಿನ ಪಂದ್. ಜೋಕ್ಲೆಗ್ ಇತ್ತೆ ಗೊತ್ತಿಪ್ಪುಜಿ ಉಂದು ಪೂರ. ಎಂಕ್ಲೆ ಕುಡ್ಲ ಪೋರೆ ಉಂಡು. ಅಪಗ ಒಂದು ತಾರಾಯಿ ಒಂತೆ ನುಂಗುದಿನ ಉಂಡು, ಹಣ್ಣು ಕಾಯಿದ ಮಾತ ಎಂಕುಲು ನುಂಗರೆ ದೀಪ ತಾರಾಯಿ ಅವೆನ್ ಪತೊಂದ ತೊಟ್ಟೆಡಿತ್ತೆ ಅಲ್ಪ ಕೊರ್ಕ ಪಂದ್ ನೆಟೆ ಎಂಕ್ಲೆ ಇಲ್ಲ ಅಲ್ಪ ಒಂಜಿ ಮಿಲ್ ಉಂಡು ಅಲ್ಪ. ಲಿಶು ಆಯನ ದೊಡ್ಡನೊಟ್ಟಿಗೆ ಮಲ್ಲ ಶಾಲೆಗ್ ಪೋವೊಂದುಲ್ಲೆ. ಆಯನ ಅಮ್ಮ ಟೆಸ್ಟ್ ಪೋರೆಂಡಿನಿ ಕುಡ್ಲಗ್, ಐಕೋಸ್ಕರ ಆಯನ್ ದುಂಬು ಕಡಪುರೊಂದುಲ್ಲಲ್. ಆಲ್ ಪಿದಡ್ನ ತೂಂಡ ಆಯೆ ಬೊಕ ಕೇನುಜಿ, ಆಯೆಲ ಆಯನ ದೊಡ್ಡಲ ಶಾಲೆಗ್ ಪೋಪುನು. ಎಂಕುಲು ಕುಡ್ಲಗ್ ಅವೆ ಯಕ್ಷಿತನ ಟೆಸ್ಟ್ ಪಿದಾಡ್ನು.
ಕುಡ್ಲಗ್ ಪಿದಾಡ್ನಿ, ಯಕ್ಷಿತಗ್ ಟೆಸ್ಟ್ ಪೋರೆಂಡು ಅಂಚ ಪಿದಾಡ್ನಿ. ಯಾನ್ಲ ಬಸ್ಸಿಟ್ ಪೋಪುನು ಏಪಲ. ಇತ್ತೆ ನನ ಆಪುಜಿ ಬಸ್ಸಿಟ್, ಲಾಂಗ್ ಜರ್ನಿ ಅತೆ ಎಂಕ್ಲೆ ಕುಡ್ಲಗ್ ಮುಲ್ಪರ್ದ್ ಒಂಜರೆ ಗಂಟೆ ತಾಗುಂಡು ಬಸ್ಸಿಟ್ಟಾಂಡ. ಅವು ಸುತ್ತು ಸುತ್ತ ಅದು ಪೂರಾಂಡ ಒಂತೆ ಪೊರ್ತು ಉಂತುಂಡು ಬಸ್, ಪಿರ ಕೈಕಂಬಡ್ ಒಂತೆ ಪೊರ್ತು ಪೋದು ಟರ್ನ್ ಹಾಕುದು ಪೂರ ಬರ್ನ ಟೈಮ್ಲ ವೇಸ್ಟ್. ಒಂಜರೆ ಗಂಟೆ ತಾಗುಂಡು ಬಸ್ಸಿಟ್ ಪೋಂಡ. ಇನ್ನು ಹಸ್ಬೆಂಡ್ ಉಲ್ಲೆರ್ ಅಂಚ ಕಾರುಡೆ ಪೋಂದುಲ್ಲ. ನನ ಟೂ ವೀಕ್ಸ್ ಗೊರ ಪೋರೆ ಇಪ್ಪುನು. ಫಸ್ಟ್ ಮಂತ್ ಗೊರ ಪೋಂದಿತ್ತ ಪೋಂದಿತ್ತ ಅಪಗ ಎಂಕುಲು ಜಾಸ್ತಿ ಬಸ್ಸಿಟ್ಟೆ ಪೋಂದಿತ್ತೀನಿ. ಅಂಚ ಇನಿ ಮೇರು ಉಲ್ಲೆರ್ ಪಂದ್ ಕಾರ್ಡ್ ಪೋಂದುಲ್ಲ. ಯಾನ್ ಪಿದಡಿ ಐತೆ ಪಿದಡ್ದು ಬರ್ಪೆ ಪಂಡಲ್.
ಉಂದುವೇ ಎಂಕ್ಲು ತಾರಾಯಿ ಕೊರ್ಪಿನ ಮಿಲ್ಲ್ ಇಲ್ಲದಲ್ಪ ಇಪ್ಪುನು ಅಲ್ಪ ತೂಲೆ ತಾರಾಯಿ ಮಾತ ದರ್ತ್ ನುಂಗರೆ ದೀಪೆರ್. ಮುಂಗೆ ಬೋಡಾಂಡ ತಿಕ್ಕುಂಡು ತಿನಿಯರೆ, ಆಂಡ ಇತ್ತೆ ಚಳಿಕ್ ಪುರಿಲಕ್ಕುಂಡು ತಿನಿಯರೆ ಬಲ್ಲಿ. ಅಂಚ ಅವೇ ಎಂಕುಲು ಏತ್ ಒಂಜಿ ಒಂಜಿ ಏಳ್ನೂದು ಇತ್ತುಂಡ್ಗೆ ಅವು ನುಂಗಾದಿನ ತಾರಾಯಿ. ತಾರಾಯಿ ಅತ್ತ ಕೊಪ್ಪರ ಒಂಜಿ ಅರ್ಧ ಲೀಟರ್ದ ಎಣ್ಣೆ ತಿಕ್ಕುಂಡು ಒಂಜಿ ಬಾಟಲ್. ಉಂದು ಎಣ್ಣೆ ಅರ್ಧ ಲೀಟರ್ದ ಬಾಟಲ್, ಅರ್ಧ ಲೀಟರ್ದ ಉಂಡು, ಒಂಜಿ ಲೀಟರ್ದ ಬಾಟಲ್ ಉಂಡು. ಅರ್ಧ ಲೀಟರ್ಗ್ ನೆಕ್ಕ್ ಟೂ ಸೆವೆಂಟಿ ಪಾಡ್ದೆರ್ ರೇಟ್. ಯಾನ್ ಅರ್ಧ ಲೀಟರ್ ಓಲು ಬರೆತುಂಡು ನಾಡುನು ತೂನಗ ಬ್ಯಾಕ್ ಸೈಡ್ ಇತ್ತುಂಡು ಸ್ಟಿಕ್ಕರ್ ಲೇಬಲ್ ನೆಟ್ಟೆ ಉಂಡು. ಯಾನ್ ಫ್ರಂಟ್ ತೂಪುನು ಅರ್ಧ ಲೀಟರ ಕಾಲ್ ಲೀಟರ ಅಂದ್ ಎಂಕೆ ಕನ್ಫ್ಯೂಷನ್ ಇತ್ತುಂಡು. ತೂನಗ ಅರ್ಧ ಲೀಟರ್ ನೆಟ್ಟೆ ಬರೆತುಂಡು ಅರ್ಧ ಲೀಟರ್ದ ಬಾಟಲ್. ಎಣ್ಣೆ ಎಡ್ಡೆ ಉಂಡು, ಕ್ವಾಲಿಟಿ ಎಡ್ಡೆ ಉಂಡು ಎಣ್ಣೆದ. ಎಂಕುಲು ಇತ್ತೆ ಸುಮಾರು ಸಮಯದಿಂಚ ಉಂದೆನ್ ಯೂಸ್ ಮಂತೊಂದುಲ್ಲ.
ನೆಟೆ ಬೆಕ್ಕರ್ನ ಕಟ್ಟೆದಲ್ಪ ಪೆಲಕಾಯಿ ಮರ ದೀತಿನ ತೂಲೆ ಅವೆನ್ ತೂನಗನೆ ನರಕಂಡ್ ಏತ್ ಧೂಳು ಕುಲ್ಲುಂಡ ದಾನ್ನ. ಅಂಚನೆ ಈರೋಲು ಬೊಕ ಪೂತ ದೈ ಮಾತ ನೆಟೆ ಏಪಲ ಮಾರ ದೀದಿಪ್ಪೆರ್. ಎಂಕುಲು ಅರ್ಧವರ ಕೆ ಎಮ್ ಸಿ ಗ್ ಬರ್ಪುಂಡು ಟೆಸ್ಟ್ ಗ್. ಎಂಕ್ಲೆ ಇನಿ ಬೇಗ ಆಂಡ್ ಟೆಸ್ಟ್. ಇನಿ ಜಸ್ಟ್ ಟೆಸ್ಟ್ ಇತ್ತಿನಿ, ಸ್ಕ್ಯಾನಿಂಗ್ ಲಾಸ್ಟ್ ವೀಕ್ ಆತುಂಡು. ಅಂಚ ಬೇಗನೆ ಡಾಕ್ಟರ್ ತಿಕ್ಕೆರ್. ಅಲ್ಪನೆ ಉಲಾಯಿಡ್ ಕ್ಯಾಂಟೀನ್ ಉಂಡು. ಎಂಕುಲು ಬ್ರೆಡ್ ವೆಜ್ ಸ್ಯಾಂಡ್ವಿಚ್ ದೆತೊಂಡ ಒಂಜೊಂಜಿ. ಅಲ್ಪರ್ದ್ ಎಂಕುಲು ಡಿಮಾರ್ಟ್ ಗ್ ಬತ್ತ. ಡಿಮಾರ್ಟ್ ಗ್ ಇಂಚಾನೆ ಬತ್ತಿನಿ ಪಂಡ ಎನ್ನ ಹಸ್ಬೆಂಡ್ ಚೂರು ಔಟ್ ಸೈಡ್ ಪೋದಿತ್ತೆರ್, ಎಂಕಲ್ನ ಲೇಟ್ ಆಪುಂಡು ಪಂದ್. ಎಂಕ್ಲೆನ ಇನಿ ಹಾಸ್ಪಿಟಲ್ ಬೇಗ ಆಂಡ್. ಅಂಚ ನೆಟೆನೆ ಜಸ್ಟ್ ತೂಕ ಪಂದ್ ಬತ್ತ. ಅಂಚನೆ ಬಾತ್ ಟವಲ್ಸ್ ಪೂರ ಒನ್ ನೈಂಟಿ ನೈನ್ ಎಡ್ಡೆ ಕ್ವಾಲಿಟಿದ ಬಾತ್ ಟವಲ್ಸ್ ಮಾತ ಇತ್ತುಂಡು. ಯಕ್ಷಿತ ಒಂಜಿ ಉಂದು ದೆತೊಂಡಲ್. ಎಡ್ಡೆ ಎಡ್ಡೆ ಕಲರ್ಸ್ ಡ್ಲ ಇತ್ತುಂಡು, ಮಸ್ತ್ ಸಾಫ್ಟ್. ಐರ್ದ್ ನೈಂಟಿ ನೈನ್ ರುಪೀಸ್ ಇಂಚಿನ ತವ ಇತ್ತುಂಡು, ಫ್ರೈಯಿಂಗ್ ಪ್ಯಾನ್ ದಲಕ. ಉಂದು ಖಾಲಿ ನೈಂಟಿ ನೈನ್ ರುಪೀಸ್. ಆಂಡ ಎಲ್ಯ ಸೈಜ್, ಟೂ ಮೆಂಬರ್ ಪೂರ ಇತ್ತಿನಕ್ಲೆಗ್ ಯಾವು. ಅಂಚ ಅಂಚಿನ ಬಾಜನಗ್ ಮಾತ ಮಸ್ತ್ ಆಫರ್ ಬುಡ್ದಿತ್ತೆರ್ ಈ ಸರ್ತಿ. ಇಯರ್ ಎಂಡ್ ಅತೆ ಅಂಚದ ದಾದನ. ಉಂದೊಂಜಿ ತರ್ಟಿ ರುಪೀಸ್ ದ ಕಪ್ ಲಿಶುಗೊಂದು ದೆತೊನ್ನಿ. ಅಂಚನೆ ಉಂದು ಸ್ಟೋರೇಜ್ ಬಾಕ್ಸ್ ದಾಲ ದೀಯರೆ ಆಪುಂಡು ಪ್ರೊಡಕ್ಟ್ ಪಂದ್. ಉಂದು ಒನ್ ಸೆವೆಂಟಿ ನೈನ್, ಕ್ವಾಲಿಟಿ ಎಡ್ಡೆ ಇತ್ತ್ಂಡ್ ನೆತ್ತಲ. ಉಂದೊಂಜಿ ದೆತೊಂಡ. ಅಂಚನೆ ಜೋಕುಲ್ಲ ಎಲ್ಲೆಲ್ಯ ಜೋಕುಲ್ನ ಪಾಡುನಂಚಿನ ಡ್ರೆಸ್ ಮಾತ ತರ್ಟಿ ಫೈವ್ ರುಪೀಸ್, ಟ್ವೆಂಟಿ ರುಪೀಸ್ ಮಾತ ಮಸ್ತ್ ಇತ್ತ್ಂಡ್. ಉಂದೆನ್ ಪೂರ ಜಸ್ಟ್ ತೂವೊಂದು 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 ಪೋಯ. ನನ ನೆಕ್ಸ್ಟ್ ಎಂಕ್ಲೆ ಬೋಡಾಪುಂಡತೆ ಅಪ ದೆತೊನೊಲಿ ಪಂದ್. ಲಿಶುನ ಬರ್ತ್ ಲಿಶುನ ಬರ್ತ್ ಆದಿಪ್ಪುನಗ ಎಂಕುಲು ಇಡೆ ಬತ್ತ್ ಶಾಪಿಂಗ್ ಮಂತುದಿತ್ತ. ಎಲ್ಯ ಜೋಕ್ಲೆ ಬೋಡಿತ್ತಿನಂಚಿನ ಎಂಕುಲು ಜಸ್ಟ್ ಅಲ್ಪ ದಾಲ ದೆತೊಂಜಿ. ಎಂಕುಲು ಲಿಕ್ವಿಡ್ ಮಾತ ದೆತೊಂದಲೆ, ಕಂಫರ್ಟ್ ಲಿಕ್ವಿಡ್, ಸ್ಟೋರೇಜ್ ಬಾಕ್ಸ್ ಮಾತ ದೆತೊಂದು ಮುಲ್ಪರ್ದ್ ಪಿದಡಿಯ. ಮಲ್ಲಿಕಟ್ಟೆಡ್ ಒಂಜಿ ಹೋಟೆಲ್ ಗ್ ವನಸುಗ್ ಬತ್ತ, ವೆಜ್ ರೆಸ್ಟೋರೆಂಟ್ ಶಿವಬಾಗ್ ಪಂದ್. ಮುಲ್ಪ ತೂಲೆ ಆಫರ್ ತೂಲೆ, ಇಂಚ ಕಾಂಡೆದ ಚಾತ ಪೂರ ಒಂಜಿ ಇಡ್ಲಿ, ಒಂಜಿ ವಡ, ಒಂಜಿ ಉಪ್ಪಿಟ್ಟು ಸೀರಾ ಚಾ ಏಯ್ಟಿ ರುಪೀಸ್ ಆವೊಲಿಂದಾಂಡ್ ಕಾಂಬೋ ಆಫರ್. ಅಂಚನೆ ವೆಜ್ ವನಸ್ ಎಡ್ಡೆ ಇತ್ತುಂಡು, ವನಸ್ ಟೇಸ್ಟ್ ಎಡ್ಡೆ ಇತ್ತುಂಡು, ಕಜಿಪುದ ಮಾತ ಟೇಸ್ಟ್ ಎಡ್ಡೆ ಇತ್ತುಂಡು. ಅಲ್ಪ ವನಸಾದ್ ಬತ್ತ. ಬನ್ನಗ ಬಿಕರ್ನಕಟ್ಟೆಡ್ ಇಂಚಿನ ಬಕೆಟ್ ಪೂರ ಮಾರೊಂದಿತ್ತೆರ್. ಎಂಕೊಂಜಿ ಬಕೆಟ್ ಬೋಡಿತ್ತುಂಡು ಕುಂಟು ಪಾಡ್ದಿಯರೆ, ನಮ ವಾಶ್ ಗ್ ಪಾಡ್ನಂಚಿನ ಕುಂಟು ಪಾಡ್ದಿಯರೆ ಲಾಂಡ್ರಿ ಬಕೆಟ್. ಉಂದೊಂಜಿ ಯಾನ್ ದೆತೊಂಡೆ. ಅಪಗ ಯಕ್ಷಿತ ಪಂಡಲ್ ಎಂಕ್ಲ ಒಂಜಿ ಬೋಡುಂದು. ಬೊಕ ಅಲೆಗೊಂಜಿ ಸ್ಟೋರೇಜ್ ಬಾಕ್ಸ್ ಬೋಡಿತ್ತುಂಡು ಬಕೆಟ್. ಅಂಚ ಅಲೆಗೊಂಜಿ ಬಕೆಟ್, ಒಂಜಿ ಉಂದು ಲಾಂಡ್ರಿ ಬ್ಯಾಗ್ ಕುಡೊಂಜಿ ಯಾನ್ ದೆತೊಂಡೆ. ಐರ್ದಕ
ಲಾಂಡ್ರಿ ಬಕೆಟ್ ಗ್ ತ್ರೀ ಹಂಡ್ರೆಡ್ ಪಂಡೆರ್, ಬೊಕ ಒನ್ ಫಿಫ್ಟಿ ಕೊರಿಯೆರ್, ಒಂಜಿಗ್ ಒನ್ ಫಿಫ್ಟಿ. ಅಂಚನೆ ಸ್ಟೋರೇಜ್ ಬಾಕ್ಸ್ ಮಲ್ಲ, ಐಕ್ ತ್ರೀ ಫಿಫ್ಟಿ ಪಂಡೆರ್, ಟೂ ಫಿಫ್ಟಿ ಕೊರಿಯೆರ್. ಉಂದು ವಾಮಂಜೂರು ಅಜ್ಜನ ಕಟ್ಟೆದಲ್ಪ ತರಕಾರಿ ಮಾರುವೆರ್.
ಮಧ್ಯಾಹ್ನ ಬೊಕ್ಕ ವೆಜಿಟೇಬಲ್ ಸ್ಟಾಲ್ ಪಾಡ್ಂಡ ಮೊಕುಲು. ಮಧ್ಯಾಹ್ನ ಬೊಕ್ಕ ಪಗೆಲ್ಡ್ ಇಪ್ಪುಜೆರ್, ಮಧ್ಯಾಹ್ನ ಬೊಕ್ಕ ಏಪಲ ಇಪ್ಪುವೆರ್. ಫ್ರೆಶ್ ತರಕಾರಿ ತಿಕ್ಕುಂಡು, ಸೊಪ್ಪು ಮಾತ. ಉಂದೊಂಜಿ ನಾಲ್ ನಾಲರೆ ಸೊಪ್ಪು ಪೂರ ಖಾಲಿ ಆದ್ ಆಪುಂಡು. ಆತ್ ಬೇಗ ಖಾಲಿ ಆಪುಂಡು ಸೊಪ್ಪು. ಫ್ರೆಶ್ ಇತ್ತುಂಡು ಸೊಪ್ಪು. ಯಾನ್ ಒಂಜಿ ಕಟ್ಟ್ ದೆತೊಂಡೆ ಕೆಂಪು ಪದ್ಪೆ, ಯಕ್ಷಿತ ರಡ್ಡ್ ಕಟ್ಟ್ ಕೆಂಪು ಪದ್ಪೆ ದೆತೊಂಡಲ್. ಒಂಜಿ ಬಸಳೆ, ಬಸಳೆ ಬೋಡು ಪಂಡಲ್, ಅಲೆಗೊಂಜಿ ಕಟ್ಟ್ ಬಸಳೆ.
ಹೂವು ಎಡ್ಡೆ ಉಪ್ಪುಂಡು. ಆ ಅವು ರಡ್ಡ್ ಕಟ್ಟಿದೆ ತೊನ್ನೆ ಬಸಳೆ ಗೇತಿಗೆ ಎಂಚ ಉಂಡು? ಆ ಇಂದೆಕ್ ಮೀನಿ ಪಾಡರ ಮರುವ ಇತ್ತಂದ ಬಸಳೆಲ್ಲ ಪಡ ಆಸೆ ಆಪುಂಡು. ಚೋಕುಂಡತೆ ಅತ್ತಾತಿ ಪನ್ನೆ.
ಅಜಿಪಲ್ಲ ಮುಪ್ಪ ಮುಪ್ಪ ಹಚ್ಕೊಂಡು ಉತ್ತಿರುವ ನೀನು.
ಆ ಬೇತೆ ದಾದುಂಡು?
ತಕ್ಕನೆ ತೂರೆ.
ಇದೇ ಕೊಂಚ ಕಟ್ಟಿ ಯಾವ.
ಓಕೆ ಫ್ರೆಂಡ್ಸ್, ಇನ್ನಿತೆ ಈ ವ್ಲಾಗ್ ಎಂಡ್ ಮಂತೊಂದುಲ್ಲೆ. ಇನ್ನಿತೆ ಈ ವ್ಲಾಗ್ ಇಷ್ಟ ಆದಿತ್ತಿನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪ್ಲೆ, ಅಂಚನೆ ಸಪೋರ್ಟ್ ಮನ್ಪ್ಲೆ. ನನ್ನ ಎಲ್ಲದ ವ್ಲಾಗ್ ತಿಕ್ಕಗ.